ಅಲ್ಲ, ಮಾವರು ಇಡ್ತಿಗೆ ಬರ್ತಿದ್ರು ದಿನ, ಇವತ್ತು ಅಕ್ಕ ಇನ್ನೂ ಬರಲ್ಲ ಆಗ್ಯಾರ ನೋಡು. ಅಲ್ಲ, ಒಂದು ಪತ್ರ ಕೇಳ್ಬೇಕಂತ ನಾ ಅನ್ಕೊಂಡಿನಿ, ಯಾಕೋ ಇನ್ನೂ ಬರಲ್ಲ ಆಗ್ಯಾರ. ಏನು ಮಾಡ್ಬೇಕ ಏನ? ಇವ ಏನ ಸಪ್ಪಳಕತ್ತದ, ಬಂದ್ರಣ ಮಾವರು? ಅಯ್ಯ ಆಕಳನ, ನಾ ಎಲ್ಲಿ ಮಾವರ ಬಂದ್ರ ಅನ್ಕೊಂಡೆಲ್ಲ. ಬರ್ತಾರೆ, ಯಾವಾಗ ಬರ್ತಾರೆ, ಏನು ಮಾಡ್ತಾರೆ? ಅಲ್ಲ ಕರಿ ಮರಕನೆ, ಅವಾಗ ಹಿಡಿದು ನೋಡಕತ್ತೀನಿ. ಆ ಕಡೆಯಿಂದ ಈ ಕಡೆ ಹೋಕ್ಕಿ, ಈ ಕಡೆಯಿಂದ ಆ ಕಡೆ ಹೋಕ್ಕಿ. ಅಲ್ಲ, ಏನು ಮಾಡಕತ್ತಿದ್ ನೀನು ಅಂತ ಪರಿ ಕೆಲಸ? ಅಲ್ಲ, ಏನು ಅಳತಿ ಮಾಡಕತ್ತೇನ? ಪಡ್ಸಾಲಿಗೆ ಅಂಗಣಕ ಎಷ್ಟು ದೂರ ಐತೆ ಅಂತ ಹೇಳ್ಕಿಸಿಂದ್ರೆ ಮನೆಗೆ ಏನು ಕೆಲಸ ಇಲ್ಲ ಮತ್ತೆ ಬೇರೆ ಹೇಳಕತ್ತೀನಿ. ಅಲ್ಲ, ಹೋಗೋದು ಒಂದಿಟ್ಟು ಕೊಟ್ಟಿಗೆ ಹೋಗಿಸಿದ್ರೆ ಹೆಂಡಿ ಕಸರ ಮಾಡ್ಬಾ, ಇನ್ನ ಉದ್ಧಾರ ಆಕೈತಿ. ಅಲ್ಲ, ಅದೆಲ್ಲ ಬಿಟ್ಕಿಸಿಂದ್ರೆ ಅಲ್ಲಿಂದ ಇಲ್ಲಿಗೆ ಹೋಕ್ಕಿ, ಇಲ್ಲಿಂದ ಅಲ್ಲಿಗೆ ಹೋಕ್ಕಿ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಏನು ಕಾಯಕತ್ತಿದೆ ಅಂತ ಪರಿ? ಅದು ರೀ ಅತ್ತಿ, ಅದೇ ಮಾವರು ಬರ್ತಾರ ಅಂತ ನೋಡತ್ತಿದ್ದೀನಿ ರೀ, ಬರಲ್ಲಾಗಿರಿನ, ಅದಕ್ಕೆ ನೋಡತ್ತಿದ್ದೀನಿ ರೀ. ಏನ ಮಾವು ನೋಡಕತ್ತೀರಿ? ಅಲ್ಲ, ನಿಮ್ಮ ಮಾವ ಏನು ಸಣ್ಣ ಕೂಸನ? ಬರ್ತಾನೆ ತಗೋ. ಹ್ಞೂ, ಏನು ಎಲ್ಲಿಗಾರ ಹೊಕ್ಕನ ನಿಮ್ಮ ಮಾವು? ಅಲ್ಲ, ಮಾವು ಮಾವು ಯಾಕೆ ಕಾಯಕತ್ತೀನಿ ಇವಾಗ ಅಂತ ಬರೀ ಹೇಳೋಣ. ಅತ್ತಿ, ಏನಿಲ್ರಿ, ಹಂಗ ಸುಮ್ ಕಾಯಕತ್ತಿದ್ದೀನಿ ತೋರಿ. ಹಂಗೆ ಹೆಂಗ ನೀ ಸುಮ್ ಕಾಯ್ತಿದಿ? ಅಲ್ಲ, ಏನಾರ ಇದ್ರೆ ಕಾಯ್ತಿರ್ಬೇಕು ನೀನು. ಸುಮ್ ಸುಮ್ಕ ಕಾಯಕ ನಿನಗೆ ಹುಚ್ಚಿರ್ತದನ? ಹಾಂ, ಎದಕ್ಕೆ ಕಾಯಕತ್ತಿದ್ದೆ ಹೇಳು. ಅತ್ತಿರಿ, ಅದು ಒಂದು ಪತ್ರ ಬೇಕಾಗಿತ್ರಿ, ಅದಕ್ಕೆ ಪತ್ರ ತರ್ತಾರೇನಂತ ಕೇಳ್ಬೇಕಂತ ಕಾಯತ್ತಿದ್ದೇನೆ ರೀ ಅತ್ತಿರಿ. ಏನ ಪತ್ರ? ಎದ್ರ ಪತ್ರ? ಪತ್ರ ಅತ್ತ ಪತ್ರ. ಅಲ್ಲ, ಪತ್ರ ತರಕ್ಕೆ ರೊಕ್ಕ ನಿಮ್ಮ ಅಪ್ಪ ಕೊಟ್ಟಾನ ಏನಾರ? ಆ ಏನ್ ನಿಮ್ಮ ಅಪ್ಪನ ಮನೆ ಬರ್ಬೇಕಂದ್ರೆ ತಂದೆ ಏನೋ ರೊಕ್ಕ ಇಕ್ಕ? ಪತ್ರ ಅತ್ತ ಪತ್ರ. ಅಲ್ಲ, ಪತ್ರ ಚಾರಣೆಗೆ ಒಂದು ಪತ್ರ ಐತಿ, ಪತ್ರ ತೊಗೊಂಡು ಕಿಶಂದ್ರೆ ಏನು ಮಾಡ್ತೀರಿ? ಅಲ್ಲ, ನಿಮ್ಮ ಮನೆಯವ್ರು ಒಂದು ಪತ್ರ ಕೆರ ನಿನಗೇನಾರ ಪತ್ರ ಬರ್ತಾ ಇದೆ ಪತ್ರ. ಹೋಗ ನೀನ ಮಾಡಿ ಸಂಗ್ಸ ಹೋಗು, ಹೋಗಿ ಹೆಂಡಿ ಕಸ ಮಾಡು. ಬಂದಾಳೆ ಪತ್ರ ಅತ್ತ ಪತ್ರ. ಕೇಳಿ ನೋಡಿ, ಪತ್ರ ಗಿತ್ರ ಅಂತ ಹೇಳ್ಕೇಶಿಂದ್ರ ಅಟ್ಟ ನಿನ್ನ ಕೈ ಕಾಲ ಮುರಿದು ಬಿಡ್ತೀನಿ ಮತ್ತ. ಏನಿಲ್ಲ, ಹಾಗ ಹೆಂಡಿ ಕಸ ಮಾಡುವ. ಆತ್ರಿ ಅತ್ತಿ, ಮಾಡ್ತೀನಿ ರೀ. ಅಲ್ಲ, ಒಂದು ಪತ್ರ ಕೇಳಿದ್ರೆ ಎಟ್ರ ಬೈತಾಳ ನಮ್ಮ ಅತ್ತೆ ತಕ್ಕಿ. ಪತ್ರ ಹಾಕ್ತಾಳಂತ ಪತ್ರ. ಏನು ಸೀಮೆಗಿಲ್ಲಾರ್ದು ಈಕಿನ ಯಾಳ ಮಗಳು. ಹ್ಞೂ, ಅವು ದರಿದ್ರು ಎಂತ ಅವು ಅಪ್ಪಿದಿರ್ಬೇಕು ನೋಡು. ಬಂದು ತಿರುಗಿ ಮಗಳು ಬಂದು 2 ತಿಂಗಳಾಗೋ ಹೊತ್ತಾಯ್ತು, ಒಂದು ಪತ್ರ ಹಾಕೋದು ಗೊತ್ತಿಲ್ಲ, ಒಬ್ರು ಬಂದು ಹೋಗೋದು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಈಕೆ ಏನದಂದ್ರೆ ಪತ್ರ ಹಾಕ್ತಾಳಂತ ಪತ್ರ ಈಕಿನ. ಈಕೀಗ ಭಾಳ ಬೇಕಾಗ್ಯದ ಅವ್ವ ಅಪ್ಪ, ಅವಕ್ಕೇನು ಬೇಕಾಗಿಲ್ಲ ಅವಕ್ಕೆ. ಎಲ್ಲಿ ಬಂದಾವೇನೋ. ಏ ಅವ್ವ, ಈ ಹಗ್ಗದ ಕಿಚಡಿ ಮಾತಾಡ್ಕೋತಾ ಹೊಲಿ ಮೇಲೆ ಹಾಲಿಟ್ಟಿನಿ, ಮರ್ತಾ ಹೋಗಿ ನೋಡು. ನಡಿ ಕಡೆ, ಎಲ್ಲ ಉಕ್ಕಿ ಹೋದ್ವಿ ಅನ್ನತ್ತೀನಿ.
ಎಲ್ಲಿ ಹೋಗಳಿಕೆ ಪಾರು? ಪಾರು, ಯವ್ವ ಪಾರು, ಏವ ಬಾರ ಒಂದಿಟ್ಟಿಲ್ಲಿ. ಎಲ್ಲಿದೆ ಯವ್ವ? ಬಾ ಇಲ್ಲಿ. ಅರೆ, ಯಾವಾಗೂ ಇಲ್ಲ ಇರ್ತಿದ್ಲಲ್ಲ, ಇವತ್ತೆಲ್ಲಿ ಹೋಗಳ ಪಾರು? ಅಲ್ಲ ಪಾರ್ವತಿ, ಪಾರ್ವತಿ, ಏ ಯವ್ವ, ಎಲ್ಲಿದೆ ಯವ್ವ? ಬಾರ ಒಂದಿಟ್ಟು.
ಅಯ್ಯಯ್ಯ, ಬಂದ ನೋಡಿ ಬಾಬು. ಅಲ್ಲ, ಹೊರಗಿತ್ತು ಬರ್ತ್ಲಕ್ಕೇನೆ ಪಾರು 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 ಅಂತ ಹೇಳಿ ಪಾರು ಹೆಸರು ಹೇಳಿಲ್ಲ ಅಂದ್ರೆ ತಿಂದಿದ್ದು ಕರ್ಕಂಗಿಲ್ಲ ಅನಿಸ್ತೈತೆ ನಿನಗ. ಆ ಅಲ್ಲ, ಈಸಿನ ಆಕಿನೇ ಇಲ್ಲ, ಪಾರೋನೇ ಇಲ್ಲ ನಿನಗ? ಆ ಏನಾರ ಕೆಲಸ ಬೇಕಂದ್ರೆ ರತ್ನ ನೆನ್ಪಕ್ಕಳ, ಮಾತಾಡೋದಿತ್ತಂದ್ರೆ ಪಾರೋ ನೆನ್ಪಕ್ಕಳ ನಿನಗ.
ಏ ಹಂಗೇನಿಲ್ಲ ಹೇಳು, ಒಂದಿಟ್ಟು ಕೆಲಸ ಇತ್ತು, ಅದಕ್ಕೆ ಎಲ್ಲೆಳತ್ತ ಕೇಳಾಕತ್ತಿದ್ನೆ. ಎಲ್ಲೆಳ ಪಾರ ಬಂದಂಗ?
ಹಾ, ಇಡ್ತಾನ ಇಲ್ಲ ನಿಂತಿದ್ದಳು. ನೀ ಬರ್ತಿ ಬರ್ತೈತೆ ಕಾಯ್ಕೊಂಡು ನಿಂತಿದ್ಲು. ಅದಕ್ಕೆ ನಾನಾ ಬೈದ್ ಕಳ್ಸಿನಲ್ಲಿ ಹೆಂಡಿ ಕಸ ಮಾಡಿ ಹೋಗತ್ತೆ ಕೇಶಂದ್ರ. ಅಲ್ಲ, ಚಂತನ ಕಟ್ಟಿ ಕೂತಕ್ಕೆ ಕುಂತು ಬಿಡ್ತಾ ಹಂಗಾಗ ಬೆಲ್ಲದ ಗೌರವ ಕೂತಂಗ. ಮತ್ತೆ ಮನೇನ ಕೆಲಸ ಎಲ್ಲ ಯಾರು ಮಾಡ್ಬೇಕು? ಅಡಿಗೆ ಅಂತೂ ಮಾಡಕ್ ಬರಂಗಿಲ್ಲ, ಸುಡ್ಗಾಡಿಲ್ಲ. ಮತ್ತೆ ಹೆಂಡಿ ಕಸರ ಮಾಡ್ಬೇಕಾ ಇಲ್ಲ? ಮತ್ತೆ ಅದಕ್ಕೆ ಕಳ್ಸಿ ನೋಡಲ್ಲೇ ಕೊಟ್ಟಿಗೆಗಳ ನೋಡು. ಏನು ಅಂತ ಬರೀ ಏನು ಸಿಗ್ಬಿದ್ದಕ್ಕೆ ಬಲ್ಲಿ ನಿನಗ? ಹಾ, ಎದಕ್ಕೆ ಪಾರು ಪಾರು ಪಾರ ಯಾಕೇಶಂದ್ರ ನೋಡಾಕತ್ತಿ ಹುಡ್ಕಾಕತ್ತಿಗೆ ಏನಾರ ತಂದೆ ಮತ್ತೆ ಕಳ್ಸಲ್ಲಿತ್ತು? ಹಾ.
ಏ ನಿಮ್ಮ ಮೌನ ಯಾವತ್ತು ನಿಂದ ಅದಾನು ಒಟ್ಟು. ಆ ಅಲ್ಲ, ಏನಾರ ಕೊಡ್ತಿರ್ಬೇಕನ್ನ ಅಂತ ಪ್ರೇಕಿಗೆ. ಆ ಏನ ಕೆಲಸ ಇತ್ತು ತಗೋ.
ಆತ ಆತ ಹೇಳು, ನಿಮ್ಮ ಮಾವ ಸೊಸಿ ನಡ್ಬರ್ಕ ನಾ ಯಾಕೆ ಬರಕೋಲಿ? ಯಾವತ್ತು ಇದ್ದಿದ ನಿಮ್ದು. ಹೋಗಲ್ಲ, ಆಳೋಡು ಕೊಟ್ಟಿಗೆ ಆಳೋಡು. ಮತ್ತೆ ಹೆಂಡಿ ಕೆಲಸ ಮಾಡೋದು ಬಿಡಿ, ಶಿಕ್ಷಣ ಮಾತಾಡ್ಕೊಂಡಿದ್ರೆ ಬನ್ನಿ ನೀನು. ಅಂತ ಪರಿ ಏನು ಗಣಂದರಿ ಕೆಲಸ ಇಲ್ಲ ಇಬ್ಬರದು. ನೀನು ಕುಳಿದಂಡ, ಆಕಿನೂ ಕುಳಿದಂಡ.
ಹೌದೌದು ಹೇಳವ, ನೀವು ಒಬ್ಬಕ್ಕೆ ದುಡ್ಡು ತುಣಾಕಿ ನಾವೆಲ್ಲ ಕುಳಿ ದಂಡಿರೋರು ಇವ ಆಯ್ತಿಲ್ಲ.
ಏನಾರು ಹೇಳೋಣ, ಇದೊಂದು ಮಾತು ಕಲ್ತಿದ್ ನೋಡಿ, ಎದುರು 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 ಆಡೋದು ಭಾಳ ಎದುರು ಆಡಕತ್ತಿದಿ. ಜರ ತಡಿ ಮಾಡ್ತೀನಿ ಮತ್ತೆ ನಿನಗ.
ಏವ ನಿನ್ನ ಬಾಯಿಗೆ ನಾ ಎಲ್ಲತ್ತಿಲ್ಲ ಏವ, ಒಕ್ಕಿನ್ ತಗೋ ಕೊಟ್ಟಿಗೆಗೆ.
ಕೊಟ್ಟಿಗೆ ಹೋಗಿ ಏನು ಮಾಡ್ತಿದಿ? ಅಲ್ಲಿ ಈಗ ಕಾಸ ಬಂದಿದ್ದಳು, ಏನ ಬೀಜ ಹೇಳ, ಬೀಜ ಬೇಕತ್ತಕಿಗೆ, ಅದಕ್ಕೆ ತೊಗರಿ ಬೀಜ ಅವೇನಕ ಅಂತ ಬಂದಿದ್ಲು. ನಿಮ್ಮ ಮಾವ ಬಂದ್ರೆ ತೆಗೆಸಿಡ್ತೀನಿ ಅಂತ ಹೇಳಿನಿ, ತೆಗೆದಿಡು ಒಂದಿಷ್ಟು ಬೀಜ, ಸಂಜೆ ಮಾಡಿ ಬರ್ತಾನಂತ ನಿಮ್ಮ ತಮ್ಮ ಕೊಡಕತ್ತೀರತ್ತ.
ಅಲ್ಲ, ಬೀಜ ಯಾರಿಗೆ ಕೇಳಿ ಹೇಳಿದ್ದು ನೀನು ಕೊಡ್ತೀನಿ ಅಂತ ಹೇಗೆ? ಅಲ್ಲ, ನಮ್ಮ ಹೊಲಕ್ಕೂ ಬಿತ್ತಾಕ್ ಬೇಡನ ಬೀಜ ಇರವ ಹಸ್ ಬೀಜವ. ಈ ಬೀಜ ಕೊಡ್ತಾ ಬೀಜ ಬಂದವ್ರಿಗೆ ಹೋದವ್ರಿಗೆಲ್ಲ ಇದ ಮಾಡ್ಕೊತ ಕೂತು ಬಿಡು ನೀನು.
ಅಯ್ಯೇ, ನೀ ಎಲ್ಲ ತೊಗರಿ ಬಿತ್ತೀವಿ? ತೊಗರಿ ಬಿತ್ತನ? ತೊಗರಿ ಬಿತ್ತಲಕ್ಕೆ ಅಲ್ಲೇನು ಭಾಳ ಹುಳ ಹಾಳಾಕತೈತಿ. ತೊಗರಿ ಬಿತ್ತನ? ತೊಗರಿ ಕೊಡು, ಅಲಸಿ ಬೀಜ ಕೊಡು. ಮುಂದಿನ ವರ್ಷಕ್ಕೆ ಏನದಂದ್ರೆ ಅದ ಹೇಳಿನಕಿಗಿ ಒಂದಕ್ಕೆ ನಾಲ್ಕು ಕೊಡ್ಬೇಕು ನೋಡು ಅಂತ ಹೇಳಿನಿ, ಕೊಡ್ತಾಳೆ. ಬ್ಯಾಡಿ ಹೊಡಿಲಕ್ಕ ರಾಕವ್ ಸುಮ್ಮನೆ ಇಟ್ಕೊಂಡು ಕೂತ್ ಏನು ಮಾಡ್ತಿದ್ದೇವು ಬೀಜ? ರೊಕ್ಕಕ್ಕೆ ಕೊಟ್ರವೇನು ರೊಕ್ಕೇನು ಇರವಲ್ಲ ಹೋಗವಲ್ಲ, ಮುಂದಿನ ವರ್ಷ ಬ್ಯಾಳಿಗೆ ಬರ್ತಾವ. ಪಾಪ ಬೋಗಮಿಸ್ ಹೇಳ, ಮತ್ತೆ ಆಕಿಗೆ ಬ್ಯಾಳಿ ಮಾಡ್ಬೇಕಲ್ಲ ಮುಂದಿನ ವರ್ಷ, ಅದಕ್ಕೆ.
ಇದಾಕೈತೆ ತಗೋ ನಿನಗ. ಮಗಳ ಮನೆ ತುಂಬಲಿಲ್ಲ ಅಂದ್ರೆ ನಿನಗ ಇದು ಆಗಂಗಿಲ್ಲ. ಆತ್ ತಗೋ, ತೆಗೆದಿರ್ತೀನಿ ತಡಿ, ಬರ್ತೀನಿ, ಒಂದಿಟ್ಟು ಕೆಲಸ ಐತಿ, ಬರ್ತೀನಿ.
ಆತ ಆತು, ಏನು ಕೆಲಸ ಐತಿ ಜಲ್ದಿ ಜಲ್ದಿ ಮಾಡ್ಕಿಸಿಂದ್ರ ತೆಗೆದಿಡು. ಮತ್ತೊಮ್ಮೆ ಬರ್ದಂಗೆ ಬಂದ ಮೇಲೆ ಇಲ್ಲ ನಾನು ಸರಿ ಅನ್ಸಂಗಿಲ್ಲ, ತೆಗೆದಿಡು.
ತನಗೆ ಬೇಕಾಗಿತ್ತಂದ್ರೆ ಎಲ್ಲ ಕೊಡ್ತಾಳ, ಅದ ಬೇಡಾಗಿತ್ತಂದ್ರ ಬೈಕೋತ್ ಬೈಕೋತ್ ಹೊಯ್ಕೋತ್ ನಿಂದಿರ್ತಾಳ.
ಎಷ್ಟು ದಿನ ಆತು ಒಂದು ಪತ್ರ ಬರಿಬೇಕಂದ್ರ ಅತ್ತಿ ಒಟ್ಟು ಕೆಲಲಗಳ ಮಾವರಿಗೆ ಹೇಳ್ಬೇಕಂದ್ರ ಮಾವರು ಬರಲ್ಲಗ್ಯಾರ. ಇವ್ರಿಗೆ ಹೇಳಿದ್ರೆ ಇವ್ರ ಹತ್ರ ಕಿವಿಗೆ ಹಾಕೊಳಂಗಿಲ್ಲ. ಯಾರಿಗೆ ಹೇಳ ಇವ ತಾಯಿ ನಾನು? ಅಲ್ಲ, ಯಾರು ತಂದು ಕೊಡ್ತಾರೆ ನನಗೆ?
ಏವ ಪಾರ್ವ, ಪಾರ್ವ ಎಲ್ಲಿದ್ದೀವೇವ? ಎಟ್ರ ಹುಡುಕ್ಬೇಕು ನಿನಗ?
ಮಾವರ್ ಕರ್ದಂಗ ಅಲ್ಲಕತ್ತಿದಲ್ಲ. ಇಲ್ಲೇ ಇದೇನ್ರಿ ಮಾವರ, ಬರ್ರಿ ಇಲ್ಲಿ ಹೆಂಡಿ ಕೆಲಸ ಮಾಡಕತ್ತೀನ್ರಿ.
ಏ ನಮ್ಮವ್ವ, ಇಲ್ಲಿದೆಯನ? ಅಲ್ಲ, ಮನೆಯೆಲ್ಲ ಹುಡುಕಾಡ್ದೆ ನಿನಗ. ಅಲ್ಲ, ಅವುಗಳು ಹಿಡಿದು ಹುಡುಕಾಡಕತ್ತೀನಿ ನಿನಗೆ, ನೀನು ನೋಡಿದ್ರೆ ಇಲ್ಲಿ ಬಂದು ಕೂತಿಯಲ್ಲವ. ಅಲ್ಲ, ಹೆಂಡಿ ಕಸ ಈಗೇನು ಮಾಡೋದು? ಮುಂಜಾನೆ ಮಾಡಿಲ್ಲ ಹೆಂಡಿ ಕಸ?
ಮಾಡಿನ್ರಿ ಮಾವರ, ಮುಂಜಾನೆ ಮಾಡಿದ್ದೇನ್ರಿ. ಅತ್ತಿಯರು ಇವತ್ತು ಎಮ್ಮಿಗಳ ಮನ್ಯಾಗ ಬಾ ಇನ್ನೊಂದ್ಸಲ ಹೆಂಡಿ ಕೆಲಸ ಮಾಡಂದ್ರಲ್ಲ, ಅದಕ್ಕೆ ಮಾಡಕ್ ಬಂದಿದ್ದೇನ್ರಿ.
ಏ ಹೌದನ? ಆತು ಬಿಡುವ, ಇರ್ಲಕ್ ಬಿಡುವ ಅದು. ಈಗ ಇವತ್ತು ಬಸಪ್ಪ ಸೌಕರ ಪತ್ರ ಕೊಟ್ಟನವ, ಪತ್ರ ಬಂದೈತಿ ನಿಂದೇನ ನಿಮ್ಮ ಊರ್ಲಿತ್ತ, ಅದಕ್ಕೆ ಪತ್ರ ಕೊಟ್ಟಾರ, ಅದಕ್ಕೆ ಕೊಡ್ಬೇಕಂತ ಹುಡುಕಾಡಕತ್ತೀನಿ, ನೀನು ನೋಡಿದ್ರೆ ಇಲ್ಲಿದ್ದೇನವ.
ಮಾವರ, ಏನು ಹೇಳ್ತೀರಿ ನೀವು? ಪತ್ರ ಬಂದೈತ್ರಿ ನಮ್ಮ ಊರಿಂತ್ರಿ? ಕರೆ ಹೇಳ್ತೀರಿ ನೀವು?
ಏ ಅಲ್ಲವ, ಇಂಥದ್ದಾರ ಸುಳ್ಳು ಹೇಳ್ತಾರನ? ಈಗ ತಗೋ, ಬಸಪ್ಪ ಸೌಕರ ಕೊಟ್ಟ, ಅದಕ್ಕೆ ನಾನು ತಂದೆ ನೋಡು. ಹ್ಞೂ, ಯಾಕೆ ಹೇಳಿಲ್ಲ ನಿಮ್ಮ ಅತ್ತಿಗೆ ಹೇಳಿಲ್ಲ ಆಕಿಗೆ. ಹ್ಞೂ, ಅದೇ ಏನೋ ಬೈಕೋತ ಕೂತಿದ್ಲು. ಮತ್ತೇನು ಇದು ಹೇಳಿದ್ನೆ ಅಂದ್ರೆ ಮತ್ತೆ ಏನಾರ ಮಾಡಂಗಳತ್ತೆ ಕಿಶಿದ್ರಿಗೆ ಹೇಳಿಲ್ಲ. ಈಗ ಬಂದೈತು ನೋಡು ಪತ್ರ. ಅಲ್ವಾ, ನಿನಗೆ ಓದಕ್ಕೆ ಬರ್ತೈತೇನ?
ಹ್ಞೂ ರೀ ಮಾವರ, ಬರ್ತೈತ್ರಿ. ಕನ್ನಡ ಓದಕ್ಕೆ ಬರ್ತೈತ್ರಿ. ಒಂದೊಂದು ಅಕ್ಷರಗಳು ಕೂಡಿಸ್ಕೊಂಡು ಕೂಡಿಸ್ಕೊಂಡು ಓದ್ತೀನಿ ರೀ ನಾನು. ಜರ ಬರ್ತದ್ರಿ, ಬರೀಲಕ್ಕೂ ಬರ್ತೈತ್ರಿ, ಓದ್ಲಕ್ಕೂ ಬರ್ತೈತ್ರಿ. ಕನ್ನಡ ಆಟ ಬರ್ತೈತ್ರಿ, ಮತ್ತು ಜರ ಜರ ಬರ್ತೈತ್ರಿ, ಪೂರಾ ಏನು ಬರಲ್ರಿ. ಅಟ್ಟ ಪತ್ರ ಓದಕ್ಕೆ ಬರ್ತೈತ್ರಿ.
ಏ, ಆಟ ಬಂದ್ರೆ ಸಾಕು ಬಿಡವ. ಹ್ಞೂ, ಬೇಷ್ ಆಯ್ತು ಬಿಡು. ಅಲ್ಲ, ಪತ್ರ ಬರ್ತಾರ ನೋಡಿ, ನಿಮ್ಮ ಮನ್ಯಾಗ ಬರ್ತಾರತ್ತ, ಅದ ನಿಮ್ಮ ಊರ್ಲಿತ್ತೆ ಬಂದದತ್ತ ಅಡ್ರೆಸ್ ಹೇಳ್ದವ ಬಸವ ಸೌಕಾರ. ಅದಕ್ಕೆ ನಿನ್ಗ ಕೊಟ್ಟಿರ್ತದ ಬಂದೆ. ಈಗ ಇಲ್ಲಿ ಎಲ್ಲಾರ ಕೂತ್ಕಿಸಿಂದ್ರೆ ಓದು. ಓದ್ ಕಿಶಿಂದ್ರ ಇದು ಮಾಡುವ. ಹ್ಞೂ, ಪಾಪ. ಹ್ಞೂ, ಮತ್ತೆ ಆಕಿಗೆ ಹೇಳಕ್ ಹೋಗ್ಬೇಡ ನಿಮ್ಮ ಅತ್ತಿಗೆ. ಮತ್ತೆ ಪತ್ರ ಕಸ್ಕೊಂಡು ಕಿಸಿದ್ರೆ ಹರ್ದು ಹಾಕಂಗಳಾಕಿ ಹೆಂಗ್ಸ. ಹ್ಞೂ, ಏನು?
ಹ್ಞೂ ರೀ ಮಾವರ, ಆತ್ರಿ. ಮಾವರ, ನಾನು ಕೇಳ್ಬೇಕಂದಿದ್ದೀನಿ ರೀ. ಅದಕ್ಕೆ ಇವತ್ತು ನಿಮ್ಗೆ ಕಾಯ್ಕೊಂಡು ನಿಂತಿದ್ದೀನಿ ರೀ. ನನಗೆ ಒಂದು ಪತ್ರ ಬೇಕ್ರಿ ಮಾವರ. ನಾನು ಪತ್ರ ಬರಿತೀನಿ ರೀ ನಮ್ಮ ಮನೆಗೆ, ಅದಕ್ಕೆ ಒಂದು ಪತ್ರ ಬೇಕಾಗೈತ್ರಿ.
ಏ, ಪತ್ರ ಬೇಕನ ನಿನಗೂ? ಹ್ಞೂ, ಆತು ತೋರ್ವಾ. ನನ್ನ ಅಂತಕೇನು ರೊಕ್ಕಿಲ್ಲ. ಮತ್ತು ನೋಡಮ್ಮಂತಡಿ. ಈಗ ಸಂಜೆ ಮುಂದೆ ಒಂದು ಗಿದ್ದಿನ ಜೋಳ ತೊಗೊಂಡು ಹೋಗಿ ಅಂಗಡಿಗೆ ಹಾಕ್ತೀನಿ. ಹಾಕಿಸಿಂದ್ರ ಅದ ರೊಕ್ಕದಾಗ ಒಂದು ಪತ್ರ ತಂದು ಕೊಡ್ತೀನಿ ಅಂತ ತಗೋ ನಾನು. ಏನು ಬೀಡಿಗತ್ತೆ ಹೇಳ್ಕಿಸಿಂದ್ರ ಜೋಳ ತೊಗೊಂಡು ಹೋಗ್ಕಿನ, ಅದ್ರಾಗ ಒಂದು ಚಾರಣ ಉಳಿಸ್ಕೊಂಡು ನಿನಗೊಂದು ಪತ್ರ ತಂದು ಕೊಡ್ತೀನಿ. ಆಕಿ ಹೇಳ್ಬೇಡಕಿಗೆ ಏನು?
ಆತ್ರಿ ಮಾವರ, ಆತ್ರಿ, ಹೇಳಂಗಿಲ್ರಿ ಮಾವರ.
ಇವ ನೀ ಅಳ್ಬೇಡ ಬಾ ಇವ. ಅಲ್ಲ ಅಲ್ಲ, ಆಳ್ಕೋತ ಕುಂದ್ರಬೇಡವ. ಓದ್ ಪತ್ರ ಓದ್ ಕಿಶಿಂದ್ರ ನೀನು ಮತ್ತು ಅವ್ರು ಏನು ಬರ್ದಾರ ನೋಡಿ ಕಿಶಿಂದ್ರ ನೀನು ಹೊಳ್ ಪತ್ರ ಹಾಕಾಕತ್ತಿತ್ತ. ಏನು, ಸಂಜೆ ಮುಂದೆ ತಂದು ಕೊಡ್ತೀನಿ ಅಂತ ನಾನು. ಹಾಂ.
ಆತ್ರಿ ಮಾವರ, ಹಂಗ ಮಾಡ್ರಿ.
ಆತು ಬಾವ, ನಾ ಹೋಗ್ತೀನ. ಮತ್ತೆ ನೀವು ಓದ್, ಇಲ್ಲೇ ಕೂತಕ್ಕೆ ಓದ್ ಬಾ.
ಅಂತೂ ಇಂತೂ ನಮ್ಮ ಮನೇಲಿ ಪತ್ರ ಬಂತಲ್ವ, ಅಟ್ಟ ಸಾಕು. ಏನು ಬರ್ದಾರೇನು ಓದ್ತೀನಿ ಮೊದಲು. ಪ್ರೀತಿಯ ಅಕ್ಕ ಪಾರ್ವತಿಗೆ ನಿನ್ನ ತಂಗಿಯರಾದ ಸುಮಾ ಮತ್ತು ಲತಾ ಮಾಡುವ ನಮಸ್ಕಾರಗಳು. ನಾವು ಇಲ್ಲಿ ಎಲ್ಲರೂ ಆರಾಮವಾಗಿ ಇದ್ದೇವೆ, ನೀನು ಆರಾಮವಾಗಿ ಇದ್ದೀಯ ಅಂತೂ ಭಾವಿಸ್ತೇವೆ. ನೀನು ಮದುವೆ ಆದ ಹೋದ್ಮೇಲೆ ನಾವೆಲ್ಲರೂ ನಿನ್ನನ್ನು ತುಂಬ ನೆನಪು ಮಾಡಿಕೊಳ್ತೇವೆ. ಪ್ರತಿದಿನ ನಿನ್ನನ್ನು ನೆನಪಿಸ್ಕೊಳ್ತೀವಿ. ಎಲ್ಲರೂ ಮನೆಯಲ್ಲಿ ನಿನ್ನ ಕೇಳ್ತಾ ಇರ್ತಾರೆ, ಮತ್ತು ನಮ್ಮ ಓಣಿಯೊಳಗೆಲ್ಲರೂ ನಿನ್ನ ಕೇಳ್ತಿರ್ತಾರೆ, ಯಾವಾಗ ಬರ್ತಾಳೆ ಪಾರ್ವತಿ ಅಂತ ಕೇಳ್ತಿರ್ತಾರೆ. ನೀನು ಹಾಗೆ ನಮ್ಮನ್ನು ನೆನಪು ಮಾಡ್ಕೊಳ್ತೀವಿ ಅಂತ ಅಂದ್ಕೊಳ್ತೀವಿ. ಅಮ್ಮ ಅಪ್ಪ ಇಬ್ಬರು ನಿನ್ನ ಭಾಳ ನೆನಪು ಮಾಡ್ಕೊಳಕತ್ತಾರ. ಹಂಗೆ ಅಣ್ಣಂದ್ರು ಅಷ್ಟ ನಿನ್ನ ಭಾಳ ನೆನಪು ಮಾಡ್ಕೋತಾರ. ಎಲ್ಲರಿಗೂ ನಿಂದ ಚಿಂತೆ ಆಗೈತಿ. ಇದಾ ತಿಂಗಳಾಗ ಅಪ್ಪ ಇಲ್ಲ ಅಣ್ಣ ಯಾರನ್ನೊಬ್ರು ನಿನಗೆ ಕರೀಲಕ್ಕೆ ಬರಬೇಕು ಅಂತ ಅಂದ್ಕೊಂಡಿದ್ರು. ಆದರೆ ಇಲ್ಲಿ ಭಾಳ ಮಳೆ ಬರಕತ್ತಿದ್ರಿಂದ ಅವ್ರಿಗೆ ಬರೋಕ್ಕಾಗಿಲ್ಲ. ಮುಂದಿನ ತಿಂಗಳು ಯಾರನ್ನ ಒಬ್ರು ಬಂದು ನಿನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳ್ಯಾರ. ನಿಮ್ಮ ಮನೆಯಲ್ಲಿ ಎಲ್ಲರೂ ಕ್ಷೇಮವಾಗಿದ್ದಾರೆ ಅಂತ ನಾವು ಅಂದ್ಕೊಳ್ತೀವಿ.
ಅಯ್ಯೋ ಪಾಪ, ಅಲ್ಲ ನಾನು ನೋಡಿದ್ರೆ ಬಂದಿಲ್ಲ ಬಂದಿಲ್ಲ ಅಂತ ಸುಮ್ಮನೆ ಅನ್ನಕತ್ತೀನಿ. ಅಲ್ಲಿ ನೋಡಿದ್ರೆ ಇಟ್ಟು ಮಳೆ ಹತ್ತದಂತ. ಯಾಕೆಲ್ಲ ಕೇಳು, ಮಳೆ ನಿಂತ ಮೇಲೆ ಬರ್ಲಾಕ, ಇಲ್ಲಾಂದ್ರೆ ನಮ್ಮಪ್ಪಾಗ ಹೈರಾಣ ಆಕೈತಿ. ಅಪ್ಪ ಮೊನ್ನೆ ರಾಯಚೂರಿಗೆ ಹೋಗಿದ್ರು, ಅವಾಗ ನೀನು ಸಲುವಾಗತ್ತೆ ಹೇಳಿ ಹೂವು ತಂದು ಬಿಟ್ಟಿದ್ರು. ಅವರಿಗೆ ನೆನಪ ಇಲ್ಲ, ನಿನ್ನ ಮದುವೆಗೆ ಮಾಡಿ ಕೊಟ್ಟಿದ್ದೆ ಅಂತ ಹೇಳಿ. ಆಮೇಲೆ ನಿನ್ನ ನೆನಪು ಮಾಡ್ಕೊಂಡು ಭಾಳ ಹತ್ರು. ನೀ ಇಲ್ಲಾರ್ದಕ್ಕೆ ಅಪ್ಪಗ ಭಾಳ ತ್ರಾಸಾಗ್ಯದ. ಯಾವಾಗಲೂ ನಿಂದ ಕೇಳ್ತಿರ್ತಾರೆ, ಯಾವಾಗಲೂ ನಿನ್ನ ಹೆಸರ ತಗೊಳ್ತಿರ್ತಾರೆ, ಪಾರು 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 ಅಂತ ಹೇಳಿ. ಎಲ್ಲರಿಗೂ ನೀನಂದ್ರೆ ಭಾಳ ಇಷ್ಟ ಯಾಕ, ಅದಕ್ಕೆ ಎಲ್ಲರೂ ನಿನ್ನ ನೆನಪು ಮಾಡ್ಕೊಳಕತ್ತಾರ. ಆದಷ್ಟು ಜಲ್ದಿ ನಿನ್ನ ಕರ್ಕೊಂಡು ಬರ್ತೀವಿ ಅಂತ ಹೇಳ್ಯಾರ. ಅದ ಖುಷಿನಾಗ ನಾವು ಇದ್ದೀವಿ. ಈ ಪತ್ರ ಮುಟ್ಟಿದ ಕೂಡಲೇ ನೀನು ನಮಗೊಂದು ಪತ್ರ ಬರಿಬೇಕಂತ ಹೇಳಿ ನಾ ಈ ಮೂಲಕ ಕೇಳ್ಕೊತೀನಿ. ನೀ ಎಲ್ಲ ಆರಾಮಿದಿ ಅಂತ ಅನ್ಕೊಳ್ತೀನಿ. ನಾವೆಲ್ಲರೂ ಆರಾಮಿದ್ದೀವಿ. ನಮ್ಮ ಬಗ್ಗೆ ನೀ ಏನೂ ಚಿಂತೆ ಮಾಡಬೇಡ. ನೀ ಹೆಂಗಿದ್ದಿ ಅಂತ ಹೇಳಿ ಒಂದು ಪತ್ರ ಬರಿ. ನನಗೂ ನಮ್ಮಪ್ಪ ಅಂದ್ರೆ ಭಾಳ ಇಷ್ಟ. ಅಪ್ಪರು ನನ್ನ ಹೆಸರು ತಗೋತಾರಂತ ನಂಗೆ ಗೊತ್ತಿತ್ತು. ಯಾಕಂದ್ರೆ ಅಪ್ಪಗ ನಾ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಅವ್ರು ಯಾವತ್ತೂ ನನಗೆ ಬಿಟ್ಟಿರ್ತಿರ್ಲಿಲ್ಲ. ಎಲ್ಲ ಹೋದ್ರೂ ನನಗೆ ಹೂವು ತಂದು ಕೊಡ್ತಿದ್ರು. ಯಾಕಂದ್ರೆ ನಂಗೆ ಹೂವು ಅಂದ್ರೆ ಭಾಳ ಇಷ್ಟ ಅಂತ ಅವ್ರಿಗೆ ಗೊತ್ತಿತ್ತು. ಈ ಮನೆಗೆ ಬಂದಾಗ ಹಿಡಿದು ಒಂದಿನ ಹೂವನ ಇಟ್ಕೊಳ್ಳಿಲ್ಲ ನಾನು. ಯಾರು ಕೇಳ್ಬೇಕಿಲ್ಲ, ಅವ್ವ ಅಪ್ಪನ ಬಲ್ಲಿದ್ದಾಗ ಬೇರೆ, ಗಂಡನ ಮನಿನ ಬೇರೆ ಅಂತ ಅದಕ್ಕೆ ಅಂತಾರೆ. ಯಾಕಿರಲ್ಲಕ್ಕ, ಹೆಂಗೆ ಬಂದಂಗೆ ಹೋಗ್ಬೇಕಂತ ಹೇಳವ್ವ, ಹಂಗೆ ಹೋಗ್ತೀನಿ. ಇನ್ನೇನು, ಒಂದು ಪತ್ರ ಬರಿತೀನಿ ನಾನು. ಹೆಂಗೂ ಮಾವರು ಪತ್ರ ತಗೊಂಡು ತಂದು ಕೊಡ್ತೀನಿ ಅಂತ ಹೇಳ್ಯಾರ. ಸಂಜೆ ಮುಂದೆ ಒಂದು ಪತ್ರ ಬರ್ದು ಹಾಕ್ತೀನಿ ನಾನು. ಹೆಂಗೂ ಮುಂದಿನ ತಿಂಗಳು ಬರ್ತೀನಿ ಅಂದಾರಲ್ಲ, ಬಂದು ಕರ್ಕೊಂಡು ಹೋಗ್ತಾರ. ನಮಸ್ಕಾರ ರೀ ಎಲ್ಲರೂ ಹೆಂಗಿದ್ದೀರಿ, ಆರಾಮಿದ್ದೀರಿ ಅಂತ ಹೇಳಿ ಅನ್ಕೋತೀನಿ ರೀ. ಇದು ಏನದಂದ್ರೆ ಕತೆ ಒಂದು 35 ವರ್ಷದ ಹಿಂದಿನ ಕತೆ. ಇದು ನಿಜವಾಗ್ಲೂ ನಡೆದಂಥ ಕತೆ. ಹಾಗಾಗಿ ನಾನು ಈ ಕತೆನ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ಕತೆನ ನೋಡಿ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಏನದಂದ್ರೆ ಒಂದು ಸ್ವಲ್ಪ ನನಗೆ ವೀಡಿಯೋ ಹಾಕೋದಕ್ಕೆ ಕಷ್ಟ ಆಗ್ತಾಯಿದೆ. ಯಾಕಂದರೆ ಕೆಲಸದ ಒತ್ತಡ ಇದೆ, ಹಾಗೆ ಆರೋಗ್ಯ ಸಮಸ್ಯೆ ಇರೋದ್ರಿಂದ ಒಂದು ಸ್ವಲ್ಪ ನಾನು ಒಂದೆರಡು ದಿನ ಗ್ಯಾಪ್ ಕೊಟ್ಟು ಹಾಕ್ತಾಯಿದ್ದೀನಿ. ಆದಷ್ಟು ಪ್ರಯತ್ನ ಪಡ್ತೀನಿ ಕಂಟಿನ್ಯೂ ವೀಡಿಯೋ ಹಾಕೋದಕ್ಕೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಈ ವಿಡಿಯೋ ಕೂಡ ನೋಡಿ ನೋಡಿ ನಿಮ್ಮ ಅನಿಸಿಕೆ ಏನು ಅಂತ ತಿಳಿಸಿ. Thank you so much.